ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶ್ರೀ. ಇವತ್ತಿನ ಈ ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಫ್ರೆಂಡ್ಸ್, ನೀವೇನಾದರೂ ಗಣರಾಜ್ಯೋತ್ಸವ ಅಥವಾ ಸ್ವಾತಂತ್ರ್ಯೋತ್ಸವದ ಸಲುವಾಗಿ ಕಾರ್ಯಕ್ರಮಕ್ಕೆ ನಿರೂಪಣೆಗೆ ತಯಾರಿಯನ್ನು ನಡೆಸ್ತಾ ಇದ್ದರೆ, ನಾನೀಗ ನಿಮ್ಮ ಸಲುವಾಗಿ ಒಂದು ಕಂಪ್ಲೀಟ್ ಆ್ಯಂಕರಿಂಗ್ ಮಾಡೆಲ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ಇದರಲ್ಲಿ ಸ್ವಾಗತ ಆಗಿರ್ಬೋದು, ಧ್ವಜಾರೋಹಣ ಮತ್ತು ಪ್ರಶಂಸನಾ ಪತ್ರ ವಿತರಣೆ ಹಾಗೂ ವಿದ್ಯಾರ್ಥಿಗಳಿಂದ ಅನಿಸಿಕೆ ಮತ್ತು ಅತಿಥಿಗಳಿಂದ ಭಾಷಣ ಹಾಗೂ ಕೊನೆಯದಾಗಿ ವಂದನಾರ್ಪಣಾ ಘಟ್ಟಗಳಿಗೆ ಸಂಬಂಧಿಸಿದಂತೆ ಯಾವ್ಯಾವ ರೀತಿಯ ಕೊಟೇಶನ್ಸ್ಗಳನ್ನ ಹಾಗೂ ಕವಿವಾಣಿಗಳನ್ನು ಬಳಸ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇದೆಲ್ಲದಕ್ಕಿಂತ ಮೊದಲು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಮೊದಲು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾನು ಮಾಡೋ ವಿಡಿಯೋಗಳು ನೇರವಾಗಿ ನಿಮಗೆ ನೋಟಿಫಿಕೇಷನ್ ಮೂಲಕ ರೀಚ್ ಆಗ್ತವೆ. ಮೊದಲೇದಾಗಿ ಕಾರ್ಯಕ್ರಮ ಶುರು ಮಾಡಬೇಕಾದ್ರೆ ಎಲ್ರಿಗೂ ಯಾವ ರೀತಿಯಾಗಿ ವಿಶ್ ಮಾಡಬೇಕು ಅಂತ ನೀವು ತಲೆ ಕೆಡಿಸ್ಕೊಂಡಿರ್ತೀರಾ ಅಲ್ವಾ? ಸೊ ಹಾಗಾಗಿ ಈ ರೀತಿಯ ಕವಿವಾಣಿಯನ್ನು ಬಳಸೋದು ಸೂಕ್ತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಉತ್ತರದಲ್ಲಿ ಉತ್ತುಂಗ ಹಿಮವಂತ, ದಕ್ಷಿಣದ ತುದಿಯಲ್ಲಿ ಅಗಾಧ ಶರದಿ. ಉತ್ತರದಲ್ಲಿ ಉತ್ತುಂಗ ಹಿಮವಂತ, ದಕ್ಷಿಣದ ತುದಿಯಲ್ಲಿ ಅಗಾಧ ಶರದಿ. ತಾಯಿಯ ಶಿರದಲ್ಲಿ ಸದಾ ಹಿಮವರ್ಷ, ತಾಯಿಯ ಚರಣದಲ್ಲಿ ನೀಲ ಸಿಂಧುವಿನ ಜಲಸ್ಪರ್ಶ. ತಾಯಿಯ ಶಿರದಲ್ಲಿ ಸದಾ ಹಿಮವರ್ಷ, ತಾಯಿಯ ಚರಣದಲ್ಲಿ ನೀಲ ಸಿಂಧುವಿನ ಜಲಸ್ಪರ್ಶ. ಒಂದೆಡೆ ದಟ್ಟ ಕಾಡು, ಇನ್ನೊಂದೆಡೆ ವಿಶಾಲ ನದಿ ಬಯಲು. ಒಂದೆಡೆ ದಟ್ಟ ಕಾಡು, ಇನ್ನೊಂದೆಡೆ ವಿಶಾಲ ನದಿ ಬಯಲು. ಒಂದೆಡೆ ಒಣಗುಡುವ ಮರುಭೂಮಿ, ಇನ್ನೊಂದೆಡೆ ಧುಮಿಸಿ ಧುಮ್ಮಿಕ್ಕುವ ನದಿ. ಒಂದೆಡೆ ಒಣಗುಡುವ ಮರುಭೂಮಿ, ಇನ್ನೊಂದೆಡೆ ಧುಮಿಸಿ ಧುಮ್ಮಿಕ್ಕುವ ನದಿ. ಎತ್ತ ನೋಡಿದರತ್ತ ಹಚ್ಚ ಹಸುರಿನ ಲೋಕ, ಬೆಟ್ಟ ಗುಡ್ಡಗಳ ಸಾಲು ಸಾಲು, ಭಾವೈಕ್ಯತೆಯ ಬೀಡು, ಸರ್ವರಲ್ಲಿ ಸಮಾನತೆಯ ಕಾಣುವ ನಾಡು, ಅದುವೇ ನಮ್ಮ ಹೆಮ್ಮೆಯ ಭಾರತ. ಇಂತಹ ಮಹೋನ್ನತ ದೇಶವು ಇಂದು 77ನೇ ಗಣರಾಜ್ಯೋತ್ಸವದ ಆಚರಣೆಗೆ ಮುನ್ನುಡಿ ಬರೆಯುತ್ತಿರುವ ಈ ಸುಸಂದರ್ಭದಲ್ಲಿ ಭಾರತಾಂಬೆಯ ಚರಣಕಮಲಗಳಿಗೆ ನಮಿಸುತ್ತಾ ಸುವರ್ಣಾಕ್ಷರಗಳಿಂದ ಬರೆದಿಡುವಂತಹ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಕವಿವಾಣಿಯ ಸಾಲಿನಲ್ಲಿ ಎಷ್ಟು ಚೆನ್ನಾಗಿ ನಮ್ಮ ಇಡೀ ದೇಶದ ಸಮಗ್ರ ಚಿತ್ರಣವನ್ನು ಹಿಡಿದಿಡಲಾಗಿದೆ ಅಂತ. ವಿಶ್ ಮಾಡಿದ ಕೂಡಲೇ ಕಾಮನ್ ಆಗಿ ಧ್ವಜಾರೋಹಣ ಕಾರ್ಯಕ್ರಮ ಇರುತ್ತೆ. ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ವ್ಯಕ್ತಿಗಳನ್ನು ನೀವು ವೇದಿಕೆಯ ಮೇಲೆ ಬರಮಾಡಿಕೊಳ್ಳೋದಕ್ಕಿಂತ ಮುಂಚೆ ಒಂದು ಪುಟ್ಟ ಕವನವನ್ನು ಹೇಳೋದ್ರ ಮೂಲಕ ವೇದಿಕೆಗೆ ಆಹ್ವಾನಿಸಿದರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅನಿಸಿಕೆ. ಭಾರತೀಯ ಸಂವಿಧಾನ ಕೇವಲ ಹಕ್ಕು ಕರ್ತವ್ಯಗಳ ಪುಸ್ತಕವಲ್ಲ, ಅದು ಇಡೀ ಅಖಂಡ ಭಾರತವನ್ನು ಒಗ್ಗೂಡಿಸಿದ ಶಕ್ತಿ, ನ್ಯಾಯ, ಧರ್ಮ, ಸಮಾನತೆಗಳನ್ನು ಜೀವಂತವಾಗಿಸಿದ ಚೈತನ್ಯ. ನಾವೆಲ್ಲರೂ ಒಂದೇ ಎಂಬ ಮಂತ್ರವನ್ನು ಸಾಕಾರಗೊಳಿಸಿದ ಮಾನವ ಧರ್ಮ ಗ್ರಂಥ. ನಾವೆಲ್ಲರೂ ಒಂದೇ ಎಂಬ ಮಂತ್ರವನ್ನು ಸಾಕಾರಗೊಳಿಸಿದ ಮಾನವ ಧರ್ಮ ಗ್ರಂಥ. ಇಂತಹ ಅರ್ಥಪೂರ್ಣವಾದ ಸಂವಿಧಾನವನ್ನು ಪಡೆದ ನಾವೇ ಧನ್ಯರು. ಗಣರಾಜ್ಯೋತ್ಸವದ ಆಚರಣೆಗೆ ಇಂದು ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಇವರು ಅವರ ಡೆಸಿಗ್ನೇಷನ್ ಅನ್ನು ಕೂಡ ಹೇಳಿಬಿಟ್ಟು ಇವರು ಈಗ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ ಅಂತ ಅವರಿಗೆ ವೇದಿಕೆಯ ಮೇಲೆ ಬರಮಾಡಿಕೊಳ್ಳಿ. ತದನಂತರ ನೀವು ಅಲ್ಲಿ ನೆರೆದಿರುವಂತಹ ಮಕ್ಕಳಿಗೆ, ಇನ್ನಿತರ ಸಿಬ್ಬಂದಿ ವರ್ಗಕ್ಕೆ ಹಾಗೂ ಸಾರ್ವಜನಿಕರಿಗೆ ರಾಷ್ಟ್ರಧ್ವಜಕ್ಕೆ ಗೌರವವನ್ನು ಸೂಚಿಸಲು ಎಲ್ಲರೂ ಎದ್ದು ನಿಲ್ಲಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ ಅಂತ ಹೇಳಿದರೆ ಅಲ್ಲಿನ ಆಡಿಯನ್ಸ್ಗೆ ನಿಮ್ಮ ಮೇಲೆ ಒಂದು ಒಳ್ಳೆ ಇಂಪ್ರೆಷನ್ ಕ್ರಿಯೇಟ್ ಆಗೋದ್ರ ಜೊತೆಗೆ ರೆಸ್ಪೆಕ್ಟ್ ಕೂಡ ಉಂಟಾಗ್ತದೆ. ಧ್ವಜಾರೋಹಣ ಮುಗಿದ ಕೂಡಲೇ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತಹ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಅಂತ ಹೇಳಿ ಆಮೇಲೆ ಕಾಮನ್ ಆಗಿ ವಿದ್ಯಾರ್ಥಿಗಳಿಂದ ಅನಿಸಿಕೆ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ನೀವು ಬಳಸಬಹುದಾದ ಸಾಲುಗಳು: ನಾವು ಭಾರತೀಯರು ಮೊದಲನೆಯದಾಗಿ ಮತ್ತು ಕೊನೆಯದಾಗಿ ಎನ್ನುವ ಉಕ್ತಿಯಂತೆ ಇಂದಿನ ಗಣರಾಜ್ಯೋತ್ಸವದ ಆಚರಣೆಯ ಈ ಒಂದು ಸಂದರ್ಭದಲ್ಲಿ ತಮ್ಮ ಒಂದು ಪುಟ್ಟ ಭಾಷಣದ ಮೂಲಕ ದೇಶಭಕ್ತಿಯ ನುಡಿಗಳನ್ನಾಡಲು ಬರುತ್ತಿದ್ದಾರೆ ಇವರು. ಆಮೇಲೆ ಒನ್ ಬೈ ಒನ್ ಅವರ ಹೆಸರನ್ನು ಹೇಳಿ. ವಿದ್ಯಾರ್ಥಿಗಳ ಅನಿಸಿಕೆ ಮುಗಿದ ನಂತರ ಕಾಮನ್ ಆಗಿ ಅತಿಥಿಗಳಿಂದ ಭಾಷಣ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ನೀವು ಬಳಸಬಹುದಾದ ಸಾಲುಗಳು: ಭಾರತೀಯ ಸಂಸ್ಕೃತಿಯಲ್ಲಿ ಅತಿಥಿ ಅಭ್ಯಾಗತರಿಗೆ ವಿಶಿಷ್ಟವಾದ ಸ್ಥಾನ. ಇದಕ್ಕೆ ಪೂರಕವಾಗಿ ನಮ್ಮ ಕರೆಗೆ ಓಗೊಟ್ಟು ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಅತಿಥಿಗಳು ಇಂದು ಗಣರಾಜ್ಯೋತ್ಸವದ ಕುರಿತಂತೆ ನಮ್ಮ ಮುಂದೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳುವ ಸುಸಂದರ್ಭ. ಆಮೇಲೆ ಒನ್ ಬೈ ಒನ್ ಅವರ ಹೆಸರನ್ನು ಹೇಳಿ. ಅತಿಥಿ ಭಾಷಣ ಮುಗಿದ ನಂತರ ಗಣರಾಜ್ಯೋತ್ಸವ ಅಥವಾ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಸರ್ವೇ ಸಾಮಾನ್ಯವಾಗಿ ಸ್ಪೋರ್ಟ್ಸ್ ಮತ್ತು ಕಲ್ಚರಲ್ ಆ್ಯಕ್ಟಿವಿಟೀಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿ ವಿನ್ ಆದವರಿಗೆ ಬಹುಮಾನ ಮತ್ತು ಪ್ರಶಂಸನಾ ಪತ್ರ ವಿತರಣೆಯ ಕಾರ್ಯಕ್ರಮ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ನೀವು ಬಳಸಬಹುದಾದ ಸಾಲುಗಳು: ಗಣರಾಜ್ಯೋತ್ಸವದ ಅಂಗವಾಗಿ ನಮ್ಮ ಶಾಲೆ ಅಥವಾ ಕಾಲೇಜಿನಲ್ಲಿ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಈಗ ಬಹುಮಾನ ಹಾಗೂ ಪ್ರಶಂಸನಾ ಪತ್ರ ವಿತರಣೆಯ ಸಂದರ್ಭ. ಈ ಒಂದು ಪ್ರಶಂಸನಾ ಪತ್ರ ವಿತರಣೆಯ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಲು ಬರುತ್ತಿದ್ದಾರೆ ನನ್ನ ಸಹೋದ್ಯೋಗಿಯಾದ ಅಥವಾ ಸಹಪಾಠಿಯಾದ ಇವರು. ಈ ಒಂದು ಸಂದರ್ಭದಲ್ಲಿ ನನ್ನ ಒಂದು ಸಜೆಷನ್ ಏನು ಅಂತಂದರೆ, ಅಲ್ಲಿ ಬಂದಿರುವಂತಹ ಅತಿಥಿಗಳು ಎಷ್ಟು ವಿದ್ಯಾರ್ಥಿಗಳಿಗೆ ಪ್ರೈಸನ್ನು ಡಿಸ್ಟ್ರಿಬ್ಯೂಷನ್ ಮಾಡಬೇಕು ಅನ್ನೋದನ್ನು ನೀವು ಮೊದಲೇ ಲೀಸ್ಟ್ ಪ್ರಿಪೇರ್ ಮಾಡ್ಕೊಂಡ್ಬಿಟ್ರೆ ನಿಮಗೆ ಆ್ಯಂಕರಿಂಗ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಅಯ್ಯೋ, ಆ ಗೆಸ್ಟಿಗೆ ಜಾಸ್ತಿ ಜನ ಬಂದುಬಿಟ್ರು, ಈ ಗೆಸ್ಟಿಗೆ ಕಡಿಮೆ ಬಂದುಬಿಟ್ರು ಅಂತ ನಿಮ್ಮಲ್ಲಿ ಗೊಂದಲ ಇರೋದಿಲ್ಲ. ಸೊ ಹಾಗಾಗಿ ನೀವು ಮೊದಲೇ ಲೀಸ್ಟನ್ನು ಪ್ರಿಪೇರ್ ಮಾಡಿ ಇಟ್ಕೊಂಬಿಡಿ. ಮುಗಿದ ನಂತರ ಪ್ರಶಂಸನಾ ಪತ್ರವನ್ನು ವಿತರಿಸಿದ ಹಾಗೂ ಸ್ವೀಕರಿಸಿದ ಎಲ್ಲರಿಗೂ ವಂದನೆಗಳು. ಕೊನೆಯದಾಗಿ ವಂದನಾರ್ಪಣೆ. ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಎಷ್ಟು ಮುಖ್ಯನೋ ವಂದನಾರ್ಪಣೆಯು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ ಅಂತ ನಾನು ನಿಮಗೆ ಯಾವಾಗಲೂ ಹೇಳ್ತಾ ಇರ್ತೀನಿ. ಈ ಒಂದು ಗಣರಾಜ್ಯೋತ್ಸವ ಅಥವಾ ಸ್ವಾತಂತ್ರ್ಯೋತ್ಸವಕ್ಕೆ ಪರ್ಟಿಕ್ಯುಲರ್ ಆಗಿ ನೀವು ಆ್ಯಂಕರಿಂಗನ್ನು ಮಾಡ್ತಾ ಇದ್ದರೆ ಈಗ ನಾನು ಹೇಳುವಂತಹ ಕವಿವಾಣಿ ತುಂಬ ಸೂಕ್ತ ಆಗಿರುತ್ತೆ. ಜಯ ಭಾರತ ಜಯ ಭಾರತ ಜಯ ಭಾರತ ಮಾತಾ, ಜಯ ಸಂಸ್ಕೃತ ಜಯ ಸಂಸ್ಕೃತಿ ಜಯ ಸಂಸ್ತುತಿ ಜಯ ಗೀತಾ. ಜಯ ಭಾರತ ಜಯ ಭಾರತ ಜಯ ಭಾರತ ಮಾತಾ, ಜಯ ಸಂಸ್ಕೃತ ಜಯ ಸಂಸ್ಕೃತಿ ಜಯ ಸಂಸ್ತುತಿ ಜಯ ಗೀತಾ. ಆ ಹಿಂದೂ ಹಿಮಾಚಲಗಿರಿ ಶಿಖರ ಜರಿದಾರಿ, ಆ ಸಿಂಧು ಜಲದ್ರಾವಿಡ ಆರ್ಯ ಮಿಲನ ಸಂಸಾರಿ. ಆ ಹಿಂದೂ ಹಿಮಾಚಲಗಿರಿ ಶಿಖರ ಜರಿದಾರಿ, ಆ ಸಿಂಧು ಜಲದ್ರಾವಿಡ ಆರ್ಯ ಮಿಲನ ಸಂಸಾರಿ. ಬೌದ್ಧ ಜೈನ ಕ್ರೈಸ್ತ ಮುಸಲ್ಮಾನ ಶುದ್ಧ ನಿನ್ನ ಸ್ತನ್ಯಪಾನ ಸತ್ಯ ಸಂವರ್ಧನ. ಬೌದ್ಧ ಜೈನ ಕ್ರೈಸ್ತ ಮುಸಲ್ಮಾನ ಶುದ್ಧ ನಿನ್ನ ಸ್ತನ್ಯಪಾನ ಸತ್ಯ ಸಂವರ್ಧನ. ಕಡಲಾಳದ ಸಿರಿಮುತ್ತು ಮುಗಿಲಗಲದ ಸ್ವತ್ತು, ಬಲಗಂಗೆಯ ಜಲತುಂಗೆಯ ಮೈ ತೊಳೆದ ಗತ್ತು, ಬಲಗಂಗೆಯ ಜಲತುಂಗೆಯ ಮೈ ತೊಳೆದ ಗತ್ತು. ನೆಲ ಜಲ ಗಾಳಿ ಬೆಳಕು ಯಾವ ಜಾತಿ ಗೋತ್ರದಲ್ಲ, ಜನರ ಐಕ್ಯತೆಗೆ ಸೌಖ್ಯತೆಗೆ ನೀ ಕೊಟ್ಟ ಕೃಪೆಯೆಲ್ಲ, ಜಯತು ಜಯ ಮಾತಾ, ಜಯ ಹೇ ಭಾರತ ಮಾತಾ ಅಂತ ಹೇಳ್ತಾ ಇಂದು ಅಖಂಡ ಭಾರತವನ್ನು ಸ್ವತಂತ್ರ ಗಣರಾಜ್ಯವನ್ನಾಗಿ ರೂಪಿಸಲು ಪರಿಶ್ರಮಿಸಿದ ಎಲ್ಲ ಭಾರತಾಂಬೆಯ ವೀರ ಪುತ್ರರಿಗೆ ಈ ಒಂದು ಕಾರ್ಯಕ್ರಮವನ್ನು ಅರ್ಪಿಸೋಣ. ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಕರ್ತರಾದ ಎಲ್ಲರಿಗೂ ವಂದನೆ, ಅಭಿನಂದನೆಗಳು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಗಣರಾಜ್ಯೋತ್ಸವ ಅಥವಾ ಸ್ವಾತಂತ್ರ್ಯೋತ್ಸವದ ಸಲುವಾಗಿ ನೀವು ನಿರೂಪಣೆಗೆ ತಯಾರಿಯನ್ನು ನಡೆಸ್ತಾ ಇದ್ದರೆ ಈ ಒಂದು ಕಂಪ್ಲೀಟ್ ಆ್ಯಂಕರಿಂಗ್ ಮಾಡಲ್ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅನ್ನೋ ಒಂದು ಭರವಸೆಯಿಂದ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.